Hi friends, welcome to my channel. Friend, ನಮ್ಮ ಚಾನಲ್ನಲ್ಲಿ ಬಂದು ಬೇಸಿಕ್ ಟು ಅಡ್ವಾನ್ಸ್ವರೆಗೂ ಟೈಲರಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿಂದ ಕ ಇವತ್ತಿನ ಕ್ಲಾಸ್ ಬಂದು ಇಪ್ಪತ್ತೆರಡನೇ ಕ್ಲಾಸು. ಈ ಇಪ್ಪತ್ತೆರಡನೇ ಕ್ಲಾಸ್ನಲ್ಲಿ ನಾನು ಪಫಿ ಸ್ಲೀವ್ಸ್ ಅಂತ ಹೇಳ್ತಾರೆ ಈ ಸ್ಲೀವ್ಸ್ದು. ಈ ಸ್ಲೀವ್ಸ್ ಸ್ಟಿಚಿಂಗ್ ಯಾವ ಥರ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ಬ್ಯಾಕ್ ಸೈಡ್ ಪಾರ್ಟ್ದು ಸ್ಟಿಚಿಂಗ್ ಇಂದು ಸ್ಟಿಚಿಂಗ್ ಏನಿದೆ ಅದನ್ನ ತೋರಿಸಿದ್ದೀನಿ. ಅದನ್ನ ನಾನು ಇಪ್ಪತ್ತೊಂದನೇ ಕ್ಲಾಸ್ನಲ್ಲಿ ಅದನ್ನ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ, ಅದನ್ನ ಅಪ್ಲೋಡ್ ಕೂಡ ಮಾಡಿದ್ದೀನಿ. ಹಾಗೆ ಆಲ್ರೆಡಿ ಇಪ್ಪತ್ತ ಒಂದು ಕ್ಲಾಸ್ ಕಂಪ್ಲೀಟ್ ಮಾಡಿದ್ದೀನಿ. ಇಪ್ಪತ್ತೊಂದು ಕ್ಲಾಸ್ನಲ್ಲಿ ಬೇಸಿಕ್ ಟು ಅಡ್ವಾನ್ಸ್ ವರೆಗೂ ಏನೇನು ಹೇಳ್ಕೊಡ್ಬೇಕಾಗಿತ್ತು, ಮೆಜರ್ಮೆಂಟ್ ತಗೊಳೋದಾಗ್ಲಿ, ಪೇಪರ್ ಕಟಿಂಗ್ ಆಗಲಿ, ಬ್ಲೌಸ್ ಕಟಿಂಗ್ ಆಗಲಿ, ಸ್ಟಿಚಿಂಗ್ ಆಗಲಿ, ನಾರ್ಮಲ್ ಬ್ಲೌಸ್ ಅಂದ್ರೆ ವಿತೌಟ್ ಲೈನಿಂಗ್ ಬ್ಲೌಸು, ಲೈನಿಂಗ್ ಹಾಕಿ ಸ್ಟಿಚಿಂಗ್ ಯಾವ ಥರ ಮಾಡಬೇಕು, ಇದನ್ನೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಹಾಗಾಗಿ ನೀವು ಯಾರಾದ್ರೂ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ ಅಂದ್ರೆ, ನಿಮಗೇನಾದ್ರೂ ಟೈಲರಿಂಗ್ ಬೇಸಿಕ್ ಟು ಅಡ್ವಾನ್ಸ್ ವರೆಗೂ ಟೈಲರಿಂಗ್ ಕ್ಲಾಸ್ನ ಕಲಿಬೇಕನ್ನೋ ಆಸಕ್ತಿ ಇದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಟ್ಕೊಂಡ್ರೆ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ದು, ಕ್ಲಾಸಿಂದ ವಿಡಿಯೋಸ್ ಹಾಕೋದು ನಾನು, ಎಲ್ಲಾ ವಿಡಿಯೋಸ್ ನೋಟಿಫಿಕೇಶನ್ ಬಂದು ನಿಮ್ ನಿಮ್ ಫೋನಿಗೆ ರೀಚ್ ಆಗುತ್ತೆ. ಅವಾಗ ನೀವು ಕಲೀಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಯಾಕಂದ್ರೆ ನೀವು ಮತ್ತೆ ಸರ್ಚ್ ಮಾಡ್ಬೇಕನ್ನೋ ಅವಶ್ಯಕತೆ ಇರಂಗಿಲ್ಲ. ನೀವು ಜಸ್ಟ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಬಟನ್ ಕ್ಲಿಕ್ ಮಾಡ್ಕೋಬೇಕು. All button all button click ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಟ್ಕೊಂಡ್ರೆ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ದು ನೋಟಿಫಿಕೇಶನ್ ಬಂದು ನಿಮ್ಮ ಫೋನಿಗೆ ರೀಚ್ ಆಗ್ಬಿಡುತ್ತೆ. ಅವಾಗ ನೀವು ಕಲೀಲಿಕ್ಕೆ ಈಸಿ ಆಗುತ್ತೆ. ಹಾಗೆ ಇನ್ನೊಂದು ಏನಂದ್ರೆ, ನಾನು ಇದರಲ್ಲಿ ಫಾಸ್ಟ್ ಆಗಿ ಏನು ಹೇಳ್ಕೊಡ್ತಾ ಇಲ್ಲ, ಆಮೇಲೆ ಸ್ಪೀಡ್ ಆಗಿ ಏನು ನಿಮ್ಗೆ ಏನು ನಾನು ಇದನ್ನ ಟೈಲರಿಂಗ್ ಏನು ಸ್ಟಿಚಿಂಗ್ ಆಗ್ಲಿ ಕಟಿಂಗ್ ಆಗ್ಲಿ ಏನು ತೋರಿಸ್ಕೊಡ್ತಾ ಇಲ್ಲ. ಎಲ್ಲಾನು ಪ್ರತಿಯೊಂದನ್ನು ನೀವು ಟೈಲರಿಂಗ್ ಕ್ಲಾಸಿಗೆ ನೀವು ಹೋದಾಗ ನಿಮ್ಗೆ ಯಾವ ರೀತಿಯಾಗಿ ಪ್ರತಿಯೊಂದನ್ನು ಹೇಳ್ಕೊಡ್ತಾರೋ ಅದಕ್ಕಿಂತ ಇನ್ನ ಚೆನ್ನಾಗಿ ಪ್ರತಿಯೊಂದನ್ನು ಬಿಡಿಸಿ ಬಿಡಿಸಿ ಎಲ್ಲ ನೀಟಾಗಿ ಹೇಳ್ಕೊಡ್ತಾ ಇದ್ದೀನಿ. ಹಾಗಾಗಿ ನಿಮಗೆ ಯಾರಿಗಾದ್ರೂ ಕಲಿಬೇಕನ್ನೋ ಇಂಟ್ರೆಸ್ಟ್ ಇದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡದೆ ಹಂಗೆ ನೋಡೋದ್ರಿಂದ ಇವತ್ತಿಂದ ಒಂದು ವಿಡಿಯೋ ನೀವು ನೋಡ್ಬೋದು. ಬಟ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ನು ನೀವು ನೋಡ್ಬೋದು. ಅವಾಗ ನಿಮಗೆ ಕಲೀಲಿಕ್ಕೂ ಕೂಡ ಈಸಿ ಆಗುತ್ತೆ. ಹಾಗೆ ನಾನು ಹೇಳ್ಕೊಡುವಂತ ವಿಡಿಯೋಸ್ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಯಾಕಂದ್ರೆ ನಿಮ್ದು ನೀವು ಕೊಡುವಂತ ಒಂದು ಲೈಕ್ ನಾ ಇನ್ನೂ ಚೆನ್ನಾಗಿ ವಿಡಿಯೋಸ್ ನಾನು ಮಾಡ್ಲಿಕ್ಕೆ ನನಗೆ ಮೋಟಿವೇಶನ್ ಆಗುತ್ತೆ. ಮತ್ತೆ ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಆದಷ್ಟು ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡ್ರಿ. ಶೇರ್ ಮಾಡೋದ್ರಿಂದ ಅವರಿಗೂ ಇನ್ನ ಕಲಿಯೋರು ಯಾರಾದ್ರೂ ಇದ್ರೆ ಅವ್ರಿಗೂ ಕೂಡ ಕಲೀಲಿಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಮತ್ತೆ ನಿಮ್ಮ ಅಭಿಪ್ರಾಯನ ನನಗೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿನ ವಿಡಿಯೋ ಬಂದು ಇಪ್ಪತ್ತೆರಡನೇ ವಿಡಿಯೋ ಇದು. ಇದು ಕ್ಲಾಸಿಂದು, ಟೈಲರಿಂಗ್ ಕ್ಲಾಸಿಂದು ಇಪ್ಪತ್ತೆರಡನೇ ವಿಡಿಯೋ. ಇದರಲ್ಲಿ ಬಂದು ಇಲ್ಲಿ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಇದು ಬಂದು ಪಫಿ ಸ್ಲೀವ್ಸ್ ಅಂತ ಹೇಳ್ತಾರೆ, ಅಥವಾ ನೀವು ಬಫ್ ಸ್ಲೀವ್ಸ್ ಅಂತಂದಾದ್ರೂ ಹೇಳ್ಬೋದು. ಇಲ್ಲಿಂದ ಇಲ್ಲಿವರೆಗೂ ಇದು ಬಂದು ಎಲ್ಬೋ ಸ್ಲೀವ್ಸ್ ಇದೆ. ಇದು ಎಲ್ಬೋ ಸ್ಲೀವ್ಸ್. ಇಲ್ಲಿ ಮೇಲ್ಗಡೆ ಈ ಕ್ಲಾತ್ ಏನಿದೆ ಇದು ನಮಗೆ ಬಫ್ ಸ್ಲೀವ್ಸ್ಗೆ ಅಥವಾ ಪಫಿ ಸ್ಲೀವ್ಸ್ಗೆ ಫ್ರಿಲ್ಸ್ ಹಿಡಿಲಿಕ್ಕೋಸ್ಕರ ಇಷ್ಟು ಬಟ್ಟೆ ಎಕ್ಸ್ಟ್ರಾ ಬಿಟ್ಕೊಂಡು ನಾವು ಕಟ್ ಮಾಡ್ಕೊಂಡಿರ್ತೀವಿ. ಇದ್ರದ್ದು ಕಟಿಂಗ್ ಕೂಡ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಇದ್ರದ್ದು ಕಟಿಂಗು ಮತ್ತೆ ಕಟಿಂಗ್ ಕೂಡ ನಾವು ನಾನು ಮೂರು ಭಾಗ ಮಾಡಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ, ಒಂದೊಂದಾಗಿ ಒಂದೊಂದಾಗಿ ತೋರಿಸ್ಕೊಟ್ಟಿದ್ದೀನಿ. ತುಂಬಾ ನೀಟಾಗಿ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ನೀವು ಆ ವಿಡಿಯೋ ನೋಡ್ಬಿಟ್ರೆ ಸಾಕು, ಆರಾಮಾಗಿ ನೀವೇ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ತೀರಿ. ಅಷ್ಟು ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ಇದ್ರದ್ದು ಬಂದು ಇವತ್ತು ಸ್ಟಿಚಿಂಗ್ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ಲೈನಿಂಗು, ಇದು ಬಂದು ಮೇನ್ ಕ್ಲಾತ್. ಈ ಮೇನ್ ಕ್ಲಾತ್ ನಲ್ಲಿ ಈ ಕಡೆ ಸೈಡ್ಗೆ ಬಟ್ಟೆ ನಮಗೆ ಕಡಿಮೆ ಇದೆ, ಇದು ಕರೆಕ್ಟ್ ಆಗಿದೆ. ಇದು ಎಕ್ಸ್ಟ್ರಾ ಬಟ್ಟೆ ಇರೋದು, ಇದು ಸ್ಲೀವ್ಸ್ ಇಂದು. ಇಷ್ಟು ಇಷ್ಟು ಬಟ್ಟೆ ನನಗೆ ಇವಾಗ ಇಲ್ಲಿ ಈ ಕಡೆ ಕಡಿಮೆ ಆಗಿದೆ. ಹಾಗಾಗಿ ನಾನು ಏನ್ ಮಾಡ್ತೀನಿ, ನಾಲ್ಕು ಪೀಸ್ ನ ಈ ಕಡೆ ಸೈಡಿಗೆ ಈ ಕಡೆ ಸೈಡ್ಗೆ ಎಷ್ಟು ಬಟ್ಟೆ ಬೇಕೋ ಆ ತರ ಬಟ್ಟೆನ ನಾಲ್ಕು ಪೀಸ್ ಈ ತರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಫಸ್ಟ್ ಈ ಬಟ್ ಈ ಮೇನ್ ಕ್ಲಾತಿಗೆ ಏನಿದೆ ಈ ಬಟ್ಟೆನ ಜೋಡಿಸ್ಕೊಂಡ್ಬಿಡ್ತೀನಿ. ಆಮೇಲೆ ಲೈನಿಂಗ್ ಬಟ್ಟೆನ ಇದ್ರ ಮೇಲೆ ಹಚ್ಚಿ ನಿಮಗೆ ಸ್ಟಿಚಿಂಗ್ ತೋರಿಸ್ತೀನಿ. ಯಾವ ತರ ಜೋಡಿಸ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ ನಾನು. ಇದರಲ್ಲಿ ಉಲ್ಟಾ ಸೀದಾ ಅಂತ ಇರುತ್ತೆ, ಉಲ್ಟಾ ಸೀದಾ ನೋಡ್ಕೋಬೇಕು, ಸೀದಾ ಇರಬೇಕು. ಸೀದಾ ಇರೋ ಬಟ್ಟೆ ಮೇಲೆ ಈ ಬಟ್ಟೆನ ಹಾಕ್ಬೇಕು. ನಾವು ಕಟ್ ಮಾಡಿ ಇಟ್ಕೊಂಡಿದೀವಲ್ಲ, ಇದರಲ್ಲೂ ಉಲ್ಟಾ ಸೀದಾ ಅಂತ ನೀವು ನೋಡ್ಕೋಬಹುದು. ಉಲ್ಟಾ ಸೀದಾ ಇಲ್ಲ ಅಂದ್ರೆ ಹಾಗೆ ಹಾಕ್ಬೋದು, ಇದೇನು ಒಳಗಡೆ ಹೋಗುತ್ತೆ, ನಡೀತೈತಿ. ಹಾಕೊಂಡು ಈ ತರ ಹೆಂಗೆ ಇಟ್ಕೋಬೇಕು, ಈ ಕಡೆ ಒಂದು ಈ ಕಡೆ ಒಂದು ಹಿಂಗಿಟ್ಕೊಂಡು ಇವಾಗ ಈ ಕಡೆ ಈ ಕಡೆ ಒಂದು ಅರ್ಧ ಅರ್ಧ ಇಂಚ್ ಬಟ್ಟೆ ಬಿಟ್ಟು ಇದಕ್ಕೆ ಸ್ಟಿಚ್ ಮಾಡ್ಕೋಬೇಕು ನಾವು. ಇವಾಗ ಈ ಕಡೆ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಇದೇ ತರ ಈ ಕಡೆ ಕೂಡ ನಾನು ಇಲ್ಲಿ ಇಟ್ಕೊಂಡಿದ್ದೇನೆ ನೋಡ್ರಿ. ಈ ತರ ಈ ಕಡೆ ಈ ಕಡೆ ಇವಾಗ ಸ್ಟಿಚ್ ಮಾಡ್ಕೊಂಡು ಇದಾದ್ಮೇಲೆ ಇನ್ನೊಂದು ಇನ್ನೊಂದು ಸ್ಲೀವ್ಸ್ ಕೂಡ ನಾವು ಇದನ್ನ ಸ್ಟಿಚ್ ಮಾಡ್ಕೋಬಹುದು. ಸ್ಟಿಚಿಂಗ್ ಯಾವ ತರ ಅನ್ನೋದು ಕೂಡ ನಿಮಗೆ ತೋರಿಸ್ತೀನಿ ನಾನು ಇವಾಗ. ಇಲ್ಲಿ ಇವಾಗ ನಾವು ಜೋಡಿಸಿಟ್ಕೊಂಡಿದ್ದೀವಲ್ಲ, ಈ ಜೋಡಿಸಿಟ್ಕೊಂಡಿರೋ ಬಟ್ಟೆನ ಒಂದು ಅರ್ಧ ಇಂಚಷ್ಟು ಬಟ್ಟೆ ಬಿಟ್ಟು ಇದನ್ನ ಇಲ್ಲಿ ಸ್ಟಿಚ್ ಮಾಡ್ಕೊಂಡ್ಬಿಡ್ಬೇಕು. ಈ ತರ ಈ ಕಡೆ ಎಲ್ಲ ಆಯ್ತಲ್ವಾ, ಇವಾಗ ಇದನ್ನ ಹಿಂಗ್ ಟರ್ನ್ ತಗೋಬೇಕು. ಟರ್ನ್ ತಗೊಂಡು ಈ ಕಡೆ ಇಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಮೊದ್ಲೇನೆ ನಾವು ಜೋಡಿಸಿ ಇಟ್ಕೊಂಡ್ಬಿಟ್ಟಿದೀವಲ್ಲ, ಇವಾಗ ನಮಗೆ ಇದ್ರಲ್ಲಿ ಏನು ಕನ್ಫ್ಯೂಷನ್ಸ್ ಇರಂಗಿಲ್ಲ. ಇಷ್ಟ ಆಯ್ತಲ್ವಾ? ಇಷ್ಟು ಇವಾಗ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಈ ಬಟ್ಟೆ ಏನಿರುತ್ತೆ ನೋಡ್ರಿ, ಈ ಕಡೆ ಹಿಂಗ್ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡ್ಕೊಂಡು ಇದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕೋಬೇಕು. ಇದೇ ತರ ಸೇಮು ಹಿಂಗ್ ಟರ್ನ್ ಮಾಡ್ಕೊಂಡು ಇಲ್ಲಿ ಬಟ್ಟೆ ಇದು ಈ ಬಟ್ಟೆ ಇರುತ್ತಲ್ಲ, ಇದನ್ನ ಹಿಂಗ್ ಟರ್ನ್ ಮಾಡ್ಕೊಂಡು ಇದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕೋಬೇಕು.
ಈ ತರ ಬಟ್ಟೆ ಏನಾದ್ರೂ ಶಾರ್ಟೇಜ್ ಇದ್ರೆ ನಿಮ್ ಕಡೆ ಈ ತರ ನೀವು ಸ್ಟಿಚ್ ಮಾಡ್ಕೋಬಹುದು. ಬಟ್ಟಿ ಇದಕ್ಕೆ ಎಷ್ಟು ಬೇಕೋ ನಾವು ಅಷ್ಟು ಬಟ್ಟಿನ ಕಟ್ ಮಾಡ್ಕೊಂಡು ಅದಾದ್ಮೇಲೆ ಈ ತರ ಸ್ಟಿಚ್ ಮಾಡ್ಕೋಬೇಕು. ಈ ತರ ಒಳ ಇದು ಇವಾಗ ಒಳಗೆ ಹೋಗ್ಬಿಡುತ್ತೆ, ನಮ್ಗೆ ಇದೇನ್ ಮೇಲ್ಗಡೆ ಕಾಣಂಗಿಲ್ಲ. ಇದೇ ತರ ಇವಾಗ ಇನ್ನೊಂದು ಸ್ಲೀವ್ಸ್ ಕೂಡ ನಾನು ಸ್ಟಿಚ್ ಮಾಡ್ತೀನಿ. ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ, ಇದಕ್ಕೆ ನಾವು ಬಟ್ಟೆ ಏನಾದ್ರೂ ಜಾಯಿಂಟ್ ಮಾಡ್ತೇವೆ ಅಂದ್ರೆ ಸೀದಾ ಇರುತ್ತೆ ನೋಡ್ರಿ. ಇಲ್ಲ ಈ ಮೇನ್ ಕ್ಲಾತ್ ನಲ್ಲಿ ಸೀದಾ ಉಲ್ಟಾ ಅಂತ ಏನಿರುತ್ತಲ್ಲ, ಸೀದಾ ಇರೋದ್ರ ಮೇಲೆ ಈ ಬಟ್ಟೆ ಹಾಕ್ಬೇಕು, ಉಲ್ಟಾ ಇರೋದ್ರ ಮೇಲೆ ಹಾಕ್ಬಾರ್ದು. ಉಲ್ಟಾ ಇರೋದ್ರ ಮೇಲೆ ಹಾಕಿದ್ರೆ ಮತ್ತೆ ಅದು ಉಲ್ಟಾ ಆಗ್ಬಿಡುತ್ತೆ. ಈ ತರ ಈ ಕಡೆಯಿಂದ ಹಿಂಗ್ ಈ ಕಡೆ ಒಂದು, ಮತ್ತೆ ಈ ಕಡೆಯಿಂದ ಈ ಕಡೆ ಒಂದು, ಇದನ್ನ ಫಸ್ಟ್ ಈ ತರ ಜೋಡಿಸಿಟ್ಕೊಂಡು ಇವಾಗ ಇದಕ್ಕೆ ಅದಕ್ಕೆ ಸ್ಟಿಚ್ ಮಾಡಿದ್ನಲ್ಲ ಅದೇ ಅದೇ ತರ ಇದಕ್ಕೂ ಒಂದು ಅರ್ಧ ಇಂಚ್ ಬಟ್ಟೆಗೆ ಇದನ್ನ ಸ್ಟಿಚ್ ಮಾಡ್ಕೋಬೇಕು. ಜೋಡಿಸಿಟ್ಕೊಂಡ್ರಿಂದ ಏನ್ ಬೆನಿಫಿಟ್ ಅಂದ್ರೆ ನಮಗೆ ಉಲ್ಟಾ ಪಲ್ಟಿ ಆಗಂಗಿಲ್ಲ. ಇಷ್ಟಾದ್ಮೇಲೆ ಇದನ್ನ ಹಿಂಗ್ ಟರ್ನ್ ಮಾಡ್ಕೊಂಡು ಇದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕೊಂಡ್ಬಿಟ್ಟೆ ಇದು ಬಟ್ಟೆ ಏನ್ ಜಾಯಿಂಟ್ ಮಾಡೋದಿತ್ತು ಅದು ಕಂಪ್ಲೀಟ್ ಆಗುತ್ತೆ. ಇಷ್ಟ ಆಯ್ತಲ್ಲ. ಇವಾಗ ಇದನ್ನ ಜಾಯಿಂಟ್ ಮಾಡಿ ಇಟ್ಕೊಂಡು ಇವಾಗ ನಾವು ಲೈನಿಂಗ್ ಬಟ್ಟೆ ಮೇಲೆ ಕಟ್ ಮಾಡಿ ಇಟ್ಕೊಂಡಿದೀವಲ್ಲ, ಇದನ್ನ ನಾವು ಸ್ಟಿಚ್ ಮಾಡ್ಬೇಕು. ಇದನ್ನು ಅಷ್ಟೇ ಸೀದಾ ಇರೋದ್ರ ಮೇಲೆ ಲೈನಿಂಗ್ ಬಟ್ಟೆನ ಹಾಕ್ಬೇಕು, ಉಲ್ಟಾ ಇರೋದ್ರ ಮೇಲೆ ಹಾಕ್ಬಾರ್ದು. ಸೀದಾ ಇರೋದ್ರ ಮೇಲೆ ಲೈನಿಂಗ್ ಬಟ್ಟೆನ ಹಾಕಿ ನಾವು ಕಟಿಂಗ್ ಮಾಡೋ ಟೈಮ್ ನಲ್ಲಿ ಅರ್ಧ ಇಂಚ್ ಬಟ್ಟೆನ ಮೊದಲೇ ಬಿಟ್ಟಿರ್ತೇವೆ. ಈ ತರ ನೀವು ಇದ್ರಲ್ಲಿ ನಿಮಗೆ ಕ್ಯಾಮ್ರಾದಲ್ಲಿ ಕಾಣಿಸ್ತಿರ್ಬೋದು, ಇಲ್ಲಿ ಲೈನ್ ಇದೆಲ್ಲ, ಈ ಲೈನ್ ಬಂದು ಈ ಅರ್ಧ ಇಂಚ್ ಬಟ್ಟೆನ ಮೊದಲೇ ಬಿಟ್ಟಿರ್ತೇವೆ ನಾವು ಇದನ್ನ ಸ್ಟಿಚ್ ಮಾಡೋಕ್ಕೋಸ್ಕರ. ಆ ಅರ್ಧ ಇಂಚ್ ಬಟ್ಟೆಗೆ ಒಂದು ಹೊಲಿಗೆ ಹಾಕ್ಬೇಕು. ಇಲ್ಲಿ ಫಸ್ಟ್ ಜೋಡಿಸ್ಕೋಬೇಕು ನೀಟಾಗಿ. ಜೋಡಿಸ್ಕೊಂಡು ಅರ್ಧ ಇಂಚ್ ಬಟ್ಟೆಗೆ ಏನ್ ಬಿಟ್ಟಿದ್ವಲ್ಲ ಅರ್ಧ ಇಂಚ್ ಬಟ್ಟೆಗೆ ಒಂದು ಹೊಲಿಗೆ ಹಾಕ್ಬೇಕು. ಇವಾಗ ಇದು ಅರ್ಧ ಇಂಚ್ ಬಟ್ಟೆಗೆ ಹಿಂಗ್ ಹೊಲಿಗೆ ಹಾಕಿದ್ವಲ್ಲ, ಇದು ವೈಟ್ ದಾರದಿಂದ ಹಾಕಿದ್ವಿ ನೋಡ್ರಿ, ನಿಮಗೆ ಚೆನ್ನಾಗೇ ಕಾಣಿಸ್ತಿರ್ಬೋದು ಇದರಲ್ಲಿ. ಇದನ್ನ ಏನ್ ಮಾಡ್ತೀನಿ ನಾನು, ಹಿಂಗ್ ಹಿಂಗ್ ಟರ್ನ್ ಮಾಡ್ತೀನಿ. ಟರ್ನ್ ಮಾಡಿ ಇವಾಗ ಇದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕ್ತೀನಿ.
ಹಿಂಗೆ ಹಾಕಿದ್ದಾದ್ಮೇಲೆ ಇಲ್ಲಿ ಈ ತರ ಹಿಂಗ್ ಹೊಲಿಗೆ ಹಾಕಿದ್ದೀನಿ ನೋಡ್ರಿ. ಇಲ್ಲಿ ಇದು ಹಾಕಿದ್ದಾದ್ಮೇಲೆ ಹಿಂಗ್ ಫೋಲ್ಡ್ ಮಾಡ್ತೇನೆ. ಇದನ್ನ ಫೋಲ್ಡ್ ಮಾಡಿ ಇದ್ರ ಮೇಲೆ ಈ ಎಡ್ಜಿಗೆ ಇನ್ನೊಂದು ಬೇಕಂದ್ರೆ ನೀವು ಹೊಲಿಗೆ ಹಾಕ್ಬೋದು, ಇಲ್ಲ ಅಂದ್ರೆ ಹಂಗೆ ಲೈನಿಂಗ್ ಕೂಡ ಜಾಯಿಂಟ್ ಮಾಡ್ಕೋಬಹುದು. ಇದನ್ನ ಈ ತರ ಸ್ವಲ್ಪ ಪ್ರೆಸ್ ಮಾಡ್ಕೊಂಡ್ರೆ ನೀಟಾಗಿ ಕೂಡುತ್ತೆ. ಅವಾಗ ನೀವು ಲೈನಿಂಗ್ ಬೇಕಂದ್ರೆ ಹಂಗೆ ಡೈರೆಕ್ಟ್ ಆಗಿ ಕೂಡ ಜಾಯಿಂಟ್ ಮಾಡ್ಕೋಬಹುದು. ಈ ತರ ಸ್ಟಿಚ್ ಮಾಡಿದ್ರೆ ಇಲ್ಲಿ ನಿಮಗೆ ಹೊಲಿಗೆನೂ ಕಾಣಂಗಿಲ್ಲ, ಮತ್ತೆ ಇಲ್ಲಿ ನೀವು ಕೈ ಹೊಲಿಗೆ ಹಾಕೋಬೇಕು ಅನ್ನೋ ಅವಶ್ಯಕತೆನೂ ಬರಂಗಿಲ್ಲ. ಇದು ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಈ ತರ ಇರುತ್ತೆ ಇದು. ಹಿಂಗಾಗಿ ಈ ತರನಾದ್ರೂ ಮಾಡ್ಕೋಬಹುದು. ಇಲ್ಲ ನಿಮಗೆ ಇಲ್ಲಿ ಒಂದು ಎಡ್ಜಿಗೆ ಇನ್ನೊಂದು ಹೊಲಿಗೆ ಬೇಕಂದ್ರೆ ನೀವು ಹತ್ರ ಹೊಲಿಗೆ ಆದ್ರೂ ಹಾಕೋಬಹುದು. ಇವಾಗ ಇದಾದ್ಮೇಲೆ ಸ್ಟಿಚಿಂಗ್ ಎಲ್ಲ ಆದ್ಮೇಲೆ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ವಾ ಸೈಡ್ಗೆ, ಈ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗ್ದ್ಬಿಡ್ಬೇಕು. ಇದೇ ತರ ಸೇಮ್ ಇವಾಗ ಇನ್ನೂ ಒಂದು ಇದೆಯಲ್ಲ, ಇನ್ನೂ ಒಂದು ಬ್ಲೌಸ್, ಇನ್ನೂ ಒಂದು ಇದನ್ನ ಕೂಡ ಜೋಡಿ ಜೋಡಿಸ್ಕೊಂಡು ಇದೇ ತರ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಫ್ರಿಲ್ಸ್ ಹಿಡಿಬೇಕು. ಇದು ಕೂಡ ಅಷ್ಟೇ, ಮೇನ್ ಕ್ಲಾತ್ ಅಂದ್ರೆ ಸೀದಾ ಇರೋದು ಮೇಲ್ಗಡೆ ಇರಬೇಕು. ಸೀದಾ ಇರೋದ್ರ ಮೇಲೆ ಈ ಲೈನಿಂಗ್ ಬಟ್ಟೆನ ಹಾಕ್ಬೇಕು. ಲೈನಿಂಗ್ ಬಟ್ಟೆಯಲ್ಲಿ ನಾವು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರ್ತೇವಲ್ವ ಮೊದಲೇ, ಅದನ್ನ ಈ ತರ ಹಾಕಿ ಇದಕ್ಕೂ ಅಷ್ಟೇ ಅರ್ಧ ಇಂಚ್ ಬಟ್ಟೆಗೆ ಸ್ಟಿಚ್ ಮಾಡಬೇಕು. ಈ ತರ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಇದನ್ನು ಅಷ್ಟೇ ಹಿಂಗ್ ಟರ್ನ್ ತಗೋಬೇಕು. ಟರ್ನ್ ತಗೊಂಡು ಇದಕ್ಕೊಂದು ಇದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕ್ಬೇಕು ಎಡ್ಜಿಗೆ.
ನೆಕ್ಸ್ಟ್ ಹಿಂಗೆ ಟರ್ನ್ ಮಾಡಿಕೊಂಡು ಇಲ್ಲಿ ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ಇದು ನೀಟಾಗಿ ಕೂಡುತ್ತೆ. ಕೂತಾದ್ಮೇಲೆ ಈ ಎಡ್ಜಿಗೆ ಇನ್ನೊಂದು ಹೊಲಿಗೆ ನೀವು ಹಾಕ್ತೇನೆ ಅಂದರೆ ಹಾಕ್ಬೋದು. ತೋರಿಸ್ತೇನೆ ಅದನ್ನ ಯಾವ ಥರ, ಮತ್ತೆ ಅದು ಕನ್ಫ್ಯೂಸ್ ಆಗಬಾರ್ದಲ್ಲ. ಇಲ್ಲಿ ಈ ಈ ತಲ್ಲಿ ಮಾಡ್ಕೊಂಡಿದ್ದೆಲ್ಲ ಈ ಕಡೆ ಇದೆ, ಇಲ್ಲಿ ಎಡ್ಜಿಗೆ ಪೂರ್ತಿ ಎಡ್ಜಿಗೆ ಇನ್ನೊಂದು ಹೊಲಿಗೆ ಈ ಥರ ನಿಮ್ಗೆ ಬೇಕಂದ್ರೆ ಇದನ್ನ ಕೂಡ ಹಿಂಗೆ ಹಾಕೋಬೋದು ನೀವು. ಈ ಥರನೂ ಹಾಕೋಬೋದು. ಇದಾದ್ಮೇಲೆ ಇದು ಲೈನಿಂಗ್ ಬಟ್ಟೆನ ಜಾಯಿಂಟ್ ಮಾಡ್ಕೊಳೋದು. ಇವಾಗ ನಾವು ಬ್ಲೌಸ್ ಸ್ಟಿಚ್ ಮಾಡೋ ಟೈಮ್ನಲ್ಲಿ ಬಟ್ಟೆ ಏನಾದರೂ ಶಾರ್ಟೇಜ್ ಇದ್ರೆ, ಆಮೇಲೆ ಜಾಯಿಂಟ್ ಮಾಡ್ಕೊಂಡು ಏನಾದರೂ ಇದ್ರೆ ಅದನ್ನ ಮೊದಲೇ ನಾವು ಮಾಡಿಟ್ಕೊಂಡ್ಬಿಟ್ರೆ ನಮಗೆ ಬ್ಲೌಸ್ ಹೊಲಿಯೋ ಟೈಮ್ನಲ್ಲಿ ತುಂಬಾ ಈಸಿ ಆಗುತ್ತೆ. ಇವಾಗ ಸ್ಲೀವ್ಸಿಗೆ ಬಟ್ಟೆ ಕಡಿಮೆ ಬಿತ್ತು, ನಾವು ಇವಾಗ ಮೊದಲೇ ಜಾಯಿಂಟ್ ಮಾಡ್ಕೊಂಡು ಈ ತರ ಇವಾಗ ಫ್ರಿಲ್ಸ್ ಎಲ್ಲ ಮೊದಲೇ ತೋಳೆಲ್ಲ ರೆಡಿ ಮಾಡಿಟ್ಕೊಂಡ್ಬಿಟ್ರೆ ಬ್ಲೌಸ್ ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ ಎಲ್ಲ ಸ್ಟಿಚಿಂಗ್ ಕಂಪ್ಲೀಟ್ ಆದ್ಮೇಲೆ ಬ್ಲೌಸ್ ಇದು ಡೈರೆಕ್ಟ್ ಆಗಿ ನಾವು ಸ್ಲೀವ್ಸ್ ಅಟ್ಯಾಚ್ ಮಾಡಿಬಿಡ್ಬೋದು. ಎಲ್ಲ ಆದ್ಮೇಲೆ ಮತ್ತೆ ಸ್ಲೀವ್ಸ್ ಮಾಡ್ ರೆಡಿ ಮಾಡ್ಕೊಂಡು ಕುಂದ್ರಕ್ಕಿಂತ ಮೊದಲೇ ರೆಡಿ ಮಾಡಿ ಆಮೇಲೆ ನಾವು ಸ್ಟಿಚ್ ಮಾಡಿದ್ರೆ ಇನ್ನೂ ಈಸಿ ಆಗುತ್ತೆ ನಮ್ಮ ಕೆಲಸ. ಇಷ್ಟ ಆಯ್ತಲ್ವಾ? ಲೈನಿಂಗ್ ಎಲ್ಲ ಜಾಯಿಂಟ್ ಮಾಡ್ಕೊಂಡ್ವಲ್ಲ ಮೇನ್ ಕ್ಲಾತಿಗೆ. ಇವಾಗ ನಿಮಗೆ ಇದರಲ್ಲಿ ಕಾಣಿಸ್ತಾ ಇರ್ಬೋದು, ಇಲ್ಲಿ ನಾಚ್ ಹಾಕಿದ್ದೀನಿ ನೋಡ್ರಿ. ಈ ನಾಚ್ ಈ ಕಡೆ ಒಂದು ನಾಚು, ಈ ಕಡೆ ಒಂದು ನಾಚು ಹಾಕಿರ್ತೇವೆ. ಈ ನಾಚಿಗೆ ಇನ್ನೊಂದು ಟೈಮ್ ನಾವು ಇದನ್ನೊಂದು ಸ್ವಲ್ಪ ಈ ತರ ನಾಚ್ ಹಾಕೋಬೇಕು. ಯಾಕಂದ್ರೆ ಮೇನ್ ಕ್ಲಾತ್ ಅಟ್ಯಾಚ್ ಮಾಡಿದಾದ್ಮೇಲೆ ಇದು ಈ ತರ ಇರುತ್ತಲ್ವಾ, ಹಾಗಾಗಿ ಇದು ಇನ್ನೊಂದು ಸ್ವಲ್ಪ ಕಟ್ ಮಾಡ್ಕೊಂಡು ಇವಾಗ ಇಲ್ಲಿಂದ ನಾವು ಫ್ರಿಲ್ಸ್ ಹಿಡಿಯಕ್ಕೆ ಸ್ಟಾರ್ಟ್ ಮಾಡಬೇಕು. ಎಲ್ಲಿ ನಾಚ್ ಹಾಕಿದೀವೋ ಅಲ್ಲಿಗೆ. ಮತ್ತೆ ಇದನ್ನ ಹಿಂಗೆ ಫೋಲ್ಡ್ ಮಾಡ್ಕೋಬೇಕು, ಎರಡು ಈಕ್ವಲ್ ಆಗಿ ಜೋಡಿಸ್ಕೋಬೇಕು. ಇದನ್ನ ಎರಡು ಈಕ್ವಲ್ ಆಗಿ ಜೋಡಿಸ್ಕೊಂಡು ಇಲ್ಲಿ ಮಧ್ಯದಲ್ಲಿ ಈ ಮಿಡಿಲ್ ಪಾರ್ಟ್ ಇಲ್ಲಿ ಕೂಡ ಒಂದು ನಾಚ್ ಹಾಕೋಬೇಕು. ನಾವು ಫ್ರಿಲ್ಸ್ ಹಿಡಿತೇವಲ್ವಾ, ಫ್ರಿಲ್ಸ್ ಹಿಡಿಯುವಾಗ ಇಲ್ಲಿಂದ ಇಲ್ಲಿಗೆ ಬಂದು ಸ್ಟಾಪ್ ಆಗ್ಬೇಕು, ಈ ಕಡೆಯಿಂದ ಇಲ್ಲಿಗೆ ಬಂದು ಸ್ಟಾಪ್ ಆಗ್ಬೇಕು. ಈ ತರ ಫ್ರಿಲ್ಸ್ ಹಿಡಿಬೇಕು.
ಇವಾಗ ಈ ಕಡೆಯಿಂದ ನಮಗೆ ನಾಲ್ಕು ಫ್ರಿಲ್ಸ್ ಬಂದು, ಅದೇ ತರ ಈ ಕಡೆಯಿಂದನೂ ಇವಾಗ ನಾಲ್ಕು ಫ್ರಿಲ್ಸ್ ಬರ್ಬೇಕು. ಆ ತರ ಹಿಡಿಬೇಕು. ಒಂದು ಕಾಲ್ ಕಾಲ್ ಇಂಚಷ್ಟು ಫ್ರಿಲ್ಸ್ ಹಿಡಿಬೇಕಾಗ್ತೈತಿ ಇದನ್ನ. ಈ ತರ ನಾನು ಫ್ರಿಲ್ಸ್ ಹಿಡ್ದಿದ್ದೀನಿ, ಇಲ್ಲಿ ನೋಡ್ಬೋದು. ಇದನ್ನ ಇವಾಗ ನಾನು ಹಿಂಗ್ ಓಪನ್ ಮಾಡ್ತೀನಿ. ಓಪನ್ ಮಾಡಿದಾಗ ಈ ತರ ಇದು ಬಫ್ ಬರುತ್ತೆ. ಈ ತರ ನೀವು ಇದನ್ನ ಫ್ರಿಲ್ಸ್ ಹಿಡ್ಕೊಂಡು ಕಂಪ್ಲೀಟ್ ಮಾಡ್ಕೊಬೇಕು. ಇವಾಗ ಇದು ಸ್ಲೀವ್ಸ್ ಬಂದ್ರೆ ನಮಗೆ ತೋಳ್ ಬಂದು ಇಷ್ಟೇ ಬಂತು, ಕಟ್ ಮಾಡಿದಾಗ ಇಷ್ಟು ದೊಡ್ಡದು ಬಂದಿತ್ತು. ಇದು ಏನ್ ಎಕ್ಸ್ಟ್ರಾ ಬಟ್ಟೆ ಇತ್ತು ಇದಿಷ್ಟು ನಮಗೆ ಬಫಿಗೆ ಹೋತು. ಈ ತರ ನಾವು ಬಫ್ ಸ್ಲೀವ್ಸ್ ನ ಸ್ಟಿಚ್ ಮಾಡ್ಕೋಬಹುದು. ಇದು ಬೇಕಂದ್ರೆ ನೀವು ಇನ್ನೂ ಒಂದ್ ಸ್ವಲ್ಪ ಚಿಕ್ಕ ಚಿಕ್ಕ ಫ್ರಿಲ್ಸ್ ಮಾಡ್ತೇನೆ ಅಂದ್ರೆ ಅದನ್ನ ಕೂಡ ಮಾಡ್ಕೋಬಹುದು. ಇನ್ನ ಒಂದ್ ಸ್ವಲ್ಪ ಸನ್ನಿಪ್ ಸನ್ನಿಪಕ್ಕೆ ಈ ತರ ಮಾಡ್ತೇನೆ ಅಂದ್ರೆ ಸನ್ನಿಪ್ ಸನ್ನಿಪ ಕೂಡ ಮಾಡ್ಕೋಬಹುದು. ಇದು ನಿಮಗೆ ಯಾವ ತರ ಬೇಕೋ ನೀವು ಆ ತರ ಫ್ರಿಲ್ಸ್ ನ ಇದನ್ನು ಮಾಡ್ಕೋಬಹುದು. ಫ್ರಿಲ್ಸ್ ಅಂದ್ರೆ ಈ ನೀರಿಗೆ ಹಿಡಿಯೋದು, ಈ ನೀರಿಗೆ ಹಿಡಿಯೋದನ್ನ ನೀವು ಇನ್ನ ಯಾವ ತರ ಬೇಕು ನಿಮಗೆ ಆ ತರ ಮಾಡ್ಕೋಬಹುದು. ಜಾಸ್ತಿ ಬೇಕಂದ್ರೆ ಜಾಸ್ತಿನೇ ಮಾಡ್ಕೋಬಹುದು, ಕಮ್ಮಿ ಬೇಕಂದ್ರೆ ಕಮ್ಮಿನೂ ಮಾಡ್ಕೋಬಹುದು. ಇದೇ ತರ ಇವಾಗ ಇನ್ನೊಂದನ್ನ ಫ್ರಿಲ್ಸ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಇದು ಅಷ್ಟೇ, ಇಲ್ಲಿ ನಾಚ್ ಇರುತ್ತೆ, ಈ ನಾಚಿಗೆ ಈ ತರ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಇಲ್ಲಿಂದ ಫ್ರಿಲ್ಸ್ ಹಿಡಿಯಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಒಂದ್ ಕಾಲ್ ಕಾಲ್ ಇಂಚಷ್ಟು ಫ್ರಿಲ್ಸ್ ಹಿಡಿದ್ರೆ ಸಾಕಾಗ್ತೈತಿ. ನಿಮಗೆ ಇದು ಸನಿಪ್ ಸನಿಪಕ್ ಬೇಕಂದ್ರೆ ಸನಿಪ್ ಸನಿಪಕ್ ಹಿಡ್ಕೋಬಹುದು, ಇಲ್ಲ ಒಂದ್ ಸ್ವಲ್ಪ ದೂರ ದೂರ ಹಿಡಿತೀರಂದ್ರೆ ಒಂದ್ ಸ್ವಲ್ಪ ದೂರ ದೂರ ಕೂಡ ಹಿಡ್ಕೋಬಹುದು ಫ್ರಿಲ್ಸ್. ಅದರಲ್ಲಿ ನಿಮಗೆ ಬಫ್ ಯಾವ ತರ ಬೇಕು ಅನ್ನೋದ್ರ ಮೇಲೆ ಅದನ್ನ ಡಿಸೈಡ್ ಮಾಡ್ಕೊಂಡು ನೀವು ಹಿಡಿಬಹುದು. ಇದ್ರಲ್ಲಿ ಇವಾಗ ನಿಮಗೆ ಸ್ವಲ್ಪ ಸನಿಪ್ ಸನಿಪಿಗೆ ಫ್ರಿಲ್ಸ್ ಹಿಡಿದು ತೋರಿಸ್ತೀನಿ ಯಾವ ತರ ಕಾಣಿಸುತ್ತೆ ಅಂತ ಹೇಳಿ.
ಇದು ನೀವು ನೋಡ್ತಾ ಇರ್ಬೋದು. ಇದು ಸ್ವಲ್ಪ ಸಮೀಪ ಸಮೀಪಕ್ಕೆ ಇಡ್ತೇನೆ. ಇದರಲ್ಲಿ ನಿಮಗೆ ತೋರಿಸ್ತೀನಿ ಎರಡರಲ್ಲಿ ಏನ್ ವ್ಯತ್ಯಾಸ ಇದೆ ಅಂತ ಹೇಳಿ. ಇದು ಸ್ವಲ್ಪ ಬಫ್ನ ಅಗಲ ಆಗುತ್ತೆ. ಇದು ಸ್ವಲ್ಪ ಬಫ್ ಏನಿರುತ್ತೆ ಸ್ವಲ್ಪ ಅಗಲ ಕಡಿಮೆ ಆಗುತ್ತೆ. ಇದು ಸ್ವಲ್ಪ ಈ ತರ ಇಡ್ತೀನಿ. ನಿಮಗೆ ಯಾವ ತರ ಬೇಕೋ ನೀವು ಆ ತರ ಕೂಡ ಇಟ್ಕೋಬಹುದು. ಇದು ಈ ತರ ಇಡ್ತಿದ್ದೀನಿ. ಇದು ಈ ತರ ಸ್ಲೀವ್ಸ್ ಬಫ್ ಕಾಣುತ್ತೆ. ಫ್ರಿಲ್ಸ್ ಇಲ್ಲಿಂದ ಸ್ವಲ್ಪ ಫ್ರಿಲ್ಸ್ ಜಾಸ್ತಿ ಕಾಣಿಸುತ್ತೆ. ಇದರಲ್ಲಿ ಇಲ್ಲೊಂದ್ ಸ್ವಲ್ಪ ಫ್ರಿಲ್ಸ್ ಕಡಿಮೆ ಬರುತ್ತೆ. ಬಟ್ ಏನಂದ್ರೆ ಬಫ್ ಇಲ್ಲಿ ಬಫ್ ಏನಿದೆ ಈ ಬಫ್ನ ಕೂಡುತ್ತೆ, ಜಾಸ್ತಿ ಕೂಡುತ್ತೆ. ಯಾವ ತರನಾದ್ರೂ ನಿಮಗೆ ಯಾವ ತರ ಬೇಕೋ ನೀವು ಆ ತರ ಆದ್ರೂ ಹಿಡ್ಕೋಬಹುದು. ಇದು ಬಂದು ಇವತ್ತು ನಾನು ನಿಮಗೆ ಸ್ಲೀವ್ಸ್ ನ ಬಫ್ ಯಾವ ತರ ಇಟ್ಕೋಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಇದೇ ಬ್ಲೌಸ್ ಇಂದು ಫ್ರಂಟ್ ಸೈಡ್ ಪಾರ್ಟ್ ಸ್ಟಿಚಿಂಗ್ ತೋರಿಸ್ತೀನಿ. ಫ್ರಂಟ್ ಸೈಡ್ ಪಾರ್ಟ್ ಸ್ಟಿಚಿಂಗ್ ತೋರಿಸಿ ಮತ್ತೆ ಕ್ರಾಸ್ ಬೆಲ್ಟ್ ಯಾವ ತರ ಅಟ್ಯಾಚ್ ಮಾಡಬೇಕು, ಮತ್ತೆ ಫ್ರಂಟ್ ಸೈಡ್ ಟಕ್ಸ್ ಎಲ್ಲ ಇರುತ್ತೆ. ಫ್ರಂಟ್ ಸೈಡ್ ಹುಕ್ಸ್ ಇಲ್ಲ, ಇದು ಫ್ರಂಟ್ಸ್ ಫ್ರಂಟ್ ಹುಕ್ಸ್ ಅಲ್ಲ, ಬ್ಯಾಕ್ ಹುಕ್ಸ್ ಅಲ್ವಾ. ಫ್ರಂಟ್ ಹುಕ್ಸ್ ಅಂದ್ರೆ ಓಪನ್ ಇರುತ್ತೆ ಫ್ರಂಟ್, ಬಟ್ ಇದರಲ್ಲಿ ಓಪನ್ ಇರಲ್ಲ. ಓಪನ್ ಇಲ್ದೇನೆ ನಾವು ಕ್ರಾಸ್ ಬೆಲ್ಟ್ ಹೆಂಗ್ ಅಟ್ಯಾಚ್ ಮಾಡಬೇಕು, ಫ್ರಿಲ್ಸ್ ಸಾರಿ ಟಕ್ಸ್ ಯಾವ ತರ ಇಡಬೇಕು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇದು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇದು ಬಂದು ಬ್ಯಾಕ್ ಸೈಡ್ ಪಾರ್ಟ್. ಈ ಬ್ಯಾಕ್ ಸೈಡ್ ಪಾರ್ಟ್ ಸ್ಟಿಚಿಂಗ್ ಯಾವ ತರ ಮಾಡಬೇಕು ಅನ್ನೋದನ್ನ ನಾನು ನಿನ್ನೆ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಬಂದು ಈ ಸ್ಲೀವ್ಸ್ ಎಲ್ಲ ನಾವು ಯಾವ ತರ ರೆಡಿ ಮಾಡಿಟ್ಕೋಬೇಕು, ಬಫ್ ಸ್ಲೀವ್ಸ್ ಎಲ್ಲ ಸ್ಟಿಚಿಂಗ್ ಯಾವ ತರ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಬಂದು ನಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು ಇದು ನೋಡ್ತಾ ಇರ್ಬೋದು ನೀವು ಇವಾಗ ಈ ತರ ಕ್ಲೋಸ್ ಇರುತ್ತೆ. ಇದು ಇದು ಓಪನ್ ಇರಂಗಿಲ್ಲ, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ಬ್ಲೌಸಿಗೂ ಮುಂದೆ ಓಪನ್ ಇರುತ್ತೆ, ಬಟ್ ಇದು ಓಪನ್ ಇರಂಗಿಲ್ಲ. Back side part back side hooks ಇದ್ದಿದ್ದು. ಹಾಗಾಗಿ ಇದನ್ನ ಯಾವ ತರ ಸ್ಟಿಚಿಂಗ್ ಮಾಡ್ಬೇಕು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇದೇ ತರ ಹೊಸ ಹೊಸ ವಿಡಿಯೋಸ್ ನೀವು ನೋಡ್ಲಿಕ್ಕೆ, ಟೈಲರಿಂಗ್ ಕ್ಲಾಸ್ನ ಕಂಪ್ಲೀಟ್ ಆಗಿ ಕಲೀಲಿಕ್ಕೆ ವಿಡಿಯೋನ ಸಬ್ಸ್ಕ್ರೈಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಪಕ್ಕದಲ್ಲಿರುವಂತ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಟ್ಕೊಳ್ರಿ. ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡೋಣ. ನೆಕ್ಸ್ಟ್ ಮತ್ತೆ ನೆಕ್ಸ್ಟ್ ಕ್ಲಾಸ್ ನಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಇವತ್ತಿನ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದಿರಿ ಅನ್ಕೊಂಡಿದ್ದೀನಿ. ಕಂಪ್ಲೀಟ್ ಆಗಿ ನೋಡಿದ್ದಕ್ಕೋಸ್ಕರ ನಿಮ್ಗೆಲ್ಲರಿಗೂ thank you so much.